Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು IPS ಅಧಿಕಾರಿಗಳಾದಂಥ ಎಂ. ನಂಜುಂಡಸ್ವಾಮಿ ಅವರ ಜೊತೆಯಲ್ಲಿದ್ದೇವೆ. ಮಾಳವ ನಂಜುಂಡಸ್ವಾಮಿಯವರು ಮೂಲತಃ ಮಂಡ್ಯ ಜಿಲ್ಲೆಯ ಮಳವಳ್ಳಿಯವರು. ಮನಂ ಕಾವ್ಯನಾಮದಿಂದ ಸುಪ್ರಸಿದ್ಧರು. ಗಣಿತ ತಂತ್ರಜ್ಞಾನದಲ್ಲಿ ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಪದವಿಯನ್ನು ಪಡೆದಂಥವರು. ಅನಂತರ ಗೋವಾ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡಿದಂಥವರು. ರಾಂಚಿಯಲ್ಲಿರುವ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕೋಲ್ ಮ್ಯಾನೇಜ್ಮೆಂಟ್ನಲ್ಲಿ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಿದವರು. ಕಲ್ಲಿದ್ದಲು ಗಣಿಗಳಲ್ಲೂ ಕೂಡ ಕೆಲಸ ಮಾಡುವಾಗಲೇ ಭಾರತ ಸರ್ಕಾರದ ಲೋಕಸೇವಾ ಆಯೋಗದವರ ನಾಗರಿಕ ಸೇವೆಗೆ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕಿನೊಂದಿಗೆ ತೇರ್ಗಡೆಯಾಗಿ ಪೊಲೀಸ್ ಸೇವೆಗೆ 1997ರಲ್ಲಿ ಅವರು ಸೇರ್ಪಡೆಯಾಗ್ತಾರೆ. ಆ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ನ್ಯಾಷನಲ್ ಪೊಲೀಸ್ ಅಕಾಡೆಮಿಯಿಂದ ತರಬೇತಿಯನ್ನು ಕೂಡ ಪಡೆದುಕೊಳ್ತಾರೆ. ಆ ನಂತರ ಕರ್ನಾಟಕ ಕೇಡರ್ ಪೊಲೀಸ್ ಅಧಿಕಾರಿಯಾಗಿ ಸೇವೆಯನ್ನು ಆರಂಭಿಸಿದಂಥ ನಂಜುಂಡಸ್ವಾಮಿಯವರು ನಗರ ಸಶಸ್ತ್ರ ಮೀಸಲು ಪಡೆ ಕೇಂದ್ರ ಘಟಕದ ಉಪ ಪೊಲೀಸ್ ಆಯುಕ್ತರಾಗಿ, ಐಜಿಪಿಯಾಗಿ ವಿವಿಧ ವಲಯಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಇವರಿಗೆ 2005ರಲ್ಲಿ ವಿಶ್ವಸಂಸ್ಥೆಯವರನ್ನ ಆಯ್ಕೆ ಮಾಡಿ ಕೊಸೋವದಲ್ಲಿ ಶಾಂತಿ ಸ್ಥಾಪನೆ ಕಾರ್ಯಪಡೆಗೆ ಕಳಿಸುತ್ತೆ. ಅಲ್ಲಿ ಅವರು ಪರಸ್ಪರ ಯುದ್ಧದಲ್ಲಿ ತೊಡಗಿರುವ ಅಲ್ಬೇನಿಯನ್ ಮತ್ತು ಸರ್ಬಿಯನ್ ಜನಾಂಗಗಳ ನಡುವೆ ಶಾಂತಿ ಸ್ಥಾಪನೆ ಹಾಗೂ ಮಾನವ ಹಕ್ಕುಗಳ ಪಾಲನೆಯ ಕಾರ್ಯದ ಅಂತಾರಾಷ್ಟ್ರೀಯ ವೀಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ನಂಜುಂಡಸ್ವಾಮಿಯವರು. ನಂಜುಂಡಸ್ವಾಮಿಯವರು ಬಹುದೊಡ್ಡ ಒಳ್ಳೆಯ ಚಿಂತಕರು, ಸಂಶೋಧಕರು. ಹುಡುಕಾಟ ಅನ್ನುವಂಥ ಕೃತಿಯನ್ನು ಪ್ರಕಟಿಸ್ತಾರೆ. ಕೊಸೋವದ ಜಾಣರು ಎಂಬ ಕೃತಿಯನ್ನ ಪ್ರಕಟಿಸ್ತಾರೆ. ಮಿಜೇನಿಯವರ ಸಣ್ಣ ಕಥೆಗಳು ಎಂಬ ಗ್ರಂಥವನ್ನ ಪ್ರಕಟಿಸ್ತಾರೆ. ಭಾರತದ ಮೊದಲ ದೊರೆಗಳು ಅನ್ನುವಂಥ ಕೃತಿ, ಒಲೆರು ಮಾದರು ರಾಜರು ಅನ್ನುವಂಥ ಕೃತಿಗಳು ಪ್ರಕಟವಾಗ್ತವೆ. ಸಹಸ್ರಾರು ಕವನಗಳನ್ನು ಬರೆದು ಪ್ರಕಟಿಸಿದಂಥವರು ನಮ್ಮ ನಂಜುಂಡಸ್ವಾಮಿಯವರು. ನಂಜುಂಡಸ್ವಾಮಿಯವರು ಭಾರತದ ಮೊದಲ ದೊರೆಗಳು ಅನ್ನುವಂಥ ಕೃತಿ ತುಂಬಾ ಭಾಷೆ ಹಾಗೂ ಫಿಲೋಲಜಿ ವಿಷಯಗಳ ಆಧಾರಿತವಾದಂತಹ ಒಂದು ಸಂಶೋಧನಾ ಕೃತಿ. ಇವರ ಬರಹಗಳು ವಿವಿಧ ನಿಯತಕಾಲಿಕೆಗಳಲ್ಲಿ, ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾಗಿರುವಂಥದ್ದು. ಫಿಲೋಲಜಿ, ಸುಮೇರಿಯಾ, ಅಕಾಡಿಯನ್, ಮಾಳವ ಕನ್ನಡ ಹಾಗೂ ಇತರೆ ಭಾಷೆಗಳ ಆಳವಾದ ಅಧ್ಯಯನ ಹಾಗೂ ಜ್ಞಾನವನ್ನು ಇವರ ಸಂಶೋಧನಾ ಕೃತಿಯಲ್ಲಿ ನಾವು ಕಾಣಬಹುದು. ಮತ್ತು ಇವರ ಸೇವೆಯನ್ನ ಪರಿಗಣಿಸಿದಂಥ ಅನೇಕ ಸಂಘ ಸಂಸ್ಥೆಗಳ ಒಂದು ಅಭಿದಾನಕ್ಕೆ, ಗೌರವಕ್ಕೆ ಪಾತ್ರರಾಗ್ತಾರೆ. ಇವರ ಸರ್ಕಾರಿ ಸೇವಕರಾಗಿ ದೇಶಕ್ಕಾಗಿ ಮಾಡಿದಂಥ ಸೇವೆಗಾಗಿ National Institute of Technology Karnataka ಈ ಸುರತ್ಕಲ್ನವರು 2004ರಲ್ಲಿ ಗ್ಲೋಬಲ್ ಅಲ್ಯೂಮಿನಿ ಎಕ್ಸಲೆನ್ಸ್ ಅವಾರ್ಡ್ ಅನ್ನು ನೀಡಿ ಗೌರವಿಸುತ್ತೆ. ಕೊಸೋವಾದಲ್ಲಿ ಶಾಂತಿ ಸ್ಥಾಪನೆ ಕಾರ್ಯದಲ್ಲಿ ತೋರಿದ ಮಹತ್ವಪೂರ್ಣ ಸಾಧನೆಗಾಗಿ ವಿಶ್ವಸಂಸ್ಥೆ ಇವರಿಗೆ ವಿಶ್ವಸಂಸ್ಥೆಯ ಪದಕ ನೀಡಿ ಗೌರವಿಸುತ್ತೆ. ಫಿಲಾಲಜಿ, ಭಾಷಾಶಾಸ್ತ್ರ, ಪದಶಾಸ್ತ್ರ, ಸುಮೇರಿಯನ್, ಅಕಾಡಿಯನ್ ಹಾಗೂ ಮಾಳವ ಭಾಷೆಗಳ ಮೇಲೆ ಅತ್ಯಂತ ಹೆಚ್ಚು ಆಳವಾದ ಜ್ಞಾನವನ್ನು ಮತ್ತು ಸಂಶೋಧನೆಯಲ್ಲಿ ನಿರತರಾಗಿರುವಂತಹ ಮನಂ ಕಾವ್ಯನಾಮದ ಮಾಳವ ನಂಜುಂಡಸ್ವಾಮಿಯವರು ಪ್ರಸ್ತುತ ಪೊಲೀಸ್ ಉಪ ಮಹಾನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರೊಂದಿಗೆ ಇವತ್ತು ನಾವಿದ್ದೇವೆ. ಅವರು ಅಂಬೇಡ್ಕರ್ ಅವರ ಚಿಂತನ ಮಂಥನಗಳನ್ನು ಅರಗಿಸಿಕೊಂಡು ಹೇಗೆ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ರು ಅನ್ನುವುದನ್ನು ತಿಳಿಯುವಂತ ಪ್ರಯತ್ನವನ್ನ ನಾವು ಮಾಡೋಣ. ಸರ್ ನಮಸ್ಕಾರಗಳು ಸರ್.
ನಮಸ್ತೆ ಸರ್.
ಸರ್, ಡಾಕ್ಟರ್ BR Ambedkar ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಮಹಾಮಂತ್ರಗಳನ್ನು ನೀಡುವುದರ ಮೂಲಕ ಸಾಮಾಜಿಕ ನ್ಯಾಯಕ್ಕಾಗಿ ಇಡೀ ತಮ್ಮ ಜೀವನ ಪೂರ್ಣ ತ್ಯಾಗ ಮಾಡಿದಂಥವರು. ಭಾರತದ ಸಮ ಸಮಾಜದ ನಿರ್ಮಾಣಕ್ಕಾಗಿ ಅವರು ತಮ್ಮ ಜೀವನವನ್ನೇ ತ್ಯಾಗವಾಗಿ ಮಾಡಿದಂಥ ಮಹಾಶಕ್ತಿ ವ್ಯಕ್ತಿ ಅಂತ ಡಾಕ್ಟರ್ BR Ambedkar ಅವರು ತಮ್ಮ ಬದುಕಿನಲ್ಲಿ ಯಾವಾಗ ಹೇಗೆ ಪ್ರವೇಶ ಮಾಡಿದರು ಸರ್?
ನಾವು ಸಣ್ಣ ಹುಡುಗರಿದ್ದಾಗ್ಲಿಂದನೂ ನಮ್ಮ ತಂದೆಯವರು ತುಂಬಾ ನ್ಯೂಸ್ ಪೇಪರ್ ಓದೋದು, ಮ್ಯಾಗಝಿನ್ಗಳನ್ನ ಓದೋದು, ಬೇರೆ ಬೇರೆ ತರದ ಪುಸ್ತಕಗಳನ್ನ ಓದೋದು ಮಾಡ್ತಾ ಇದ್ರು. ಅವ್ರು ನಮಗೆ ಏನ್ ಹೇಳ್ತಾ ಇದ್ರು ಅಂದ್ರೆ, ಡಾಕ್ಟರ್ BR Ambedkar ಅವರು ದೊಡ್ಡ ಮನುಷ್ಯ ಆಗ್ಲಿಕ್ಕೆ ಕಾರಣ ಈ ಭಾರತ ದೇಶದಲ್ಲಿ ಸಕಲರ ಭವಿಷ್ಯವನ್ನೇ ಬದಲಾಯಿಸಿದಂತ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಕಾರಣ ಅವರ ಓದು ಮತ್ತೆ ಬರಹ ಮತ್ತೆ ಅವರ ಭಾಷಣ ಅಂತ ಹೇಳ್ತಾ ಇದ್ರು ಸರ್. ನಾನು ಅವರಂಗೆ ಆಗ್ಬೇಕು ಅಂತ ನಮ್ಮ ತಂದೆಯವರದ್ದು ಕನಸು. ಅದಕ್ಕೆ ಅವ್ರು ಏನ್ ಹೇಳ್ತಿದ್ರು, ನೀನು ಫ್ರೀ ಸಿಕ್ಕಾಗೆಲ್ಲ ನೀನು ಓದು, ಸ್ಕೂಲಲ್ಲಿ ನಿನಗೆ ಟೆಕ್ಸ್ಟ್ ಬುಕ್ ಓದೋ ಅವಶ್ಯಕತೆ ಇಲ್ಲದೇನೆ ಇರುವಾಗ ಅಥವಾ ಬೇರೆ ಕೆಲಸ ನಿನಗೆ ಇಲ್ದೇನೆ ಇರುವಾಗ ಬರೀ ಓದೋದು, ಬರೆಯೋದು, ಮಾತಾಡೋದು ಮಾಡು ಅಂತ ಹೇಳ್ತಿದ್ರು. ಅವರು ಆ ರೀತಿ ಹೇಳಿದ್ರಿಂದ ನಾನು ಸಣ್ಣ ವಯಸ್ಸಿನಿಂದ ಈ ಸರ್ಕಾರಿ ಗ್ರಂಥಾಲಯಗಳಲ್ಲಿ ಹೋಗಿ ಕುಂತ್ಕೊಂಡು ಓದ್ತಾ ಇದ್ದೆ. ಆಮೇಲೆ ಸ್ಕೂಲ್ ಕಾಲೇಜ್ಗಳ ಗ್ರಂಥಾಲಯದಲ್ಲಿ ಕುಂತ್ಕೊಂಡು ಫ್ರೀ ಸಿಕ್ಕಾಗೆಲ್ಲ ಓದ್ತಾ ಇದ್ದೆ. ಆಮೇಲೆ ನಮ್ಮ ಫಾದರ್ ಅವರು ಡಾಕ್ಟರ್ BR Ambedkar ಅವರ ಬದುಕಿನ ಕೆಲವೊಂದು ಘಟನೆಗಳನ್ನ ಹೇಳ್ತಾ ಇದ್ರು. ಉದಾಹರಣೆಗೆ ಅವರು ವಿದೇಶದಲ್ಲಿ ಓದ್ತಾ ಇರುವಾಗ ಗ್ರಂಥಾಲಯದಲ್ಲಿ ಕೇವಲ ಬ್ರೆಡ್ ಬಿಸ್ಕೆಟ್ ತಿನ್ಕೊಂಡು ಅವರು ಓದ್ತಾ ಇದ್ರು ಅಂತೇಳಿ ನಮ್ಗೆ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಫಾದರ್ ಇನ್ನೊಂದು ಏನ್ ಹೇಳ್ತಾ ಇದ್ರು, ಡಾಕ್ಟರ್ BR ಅಂಬೇಡ್ಕರ್ನ ಉಲ್ಲೇಖ ಮಾಡಿ, ಹಳೆ ದಿರಿಸನ್ನು ಧರಿಸು, ಹೊಸ ಪುಸ್ತಕವನ್ನ ಖರೀದಿಸು ಅಂತ ಹೇಳ್ತಿದ್ರು.
ವಾವ್.
ಸೊ ಅದು ನನಗೆ ಬಹಳ ಬಹಳ ಮನಸ್ಸಿಗೆ ನಾಟ್ತು. ಹಿಂಗಾಗಿ ನಾನು ತುಂಬಾ ವರ್ಷಗಳ ಕಾಲ ನಾನು ನನ್ನ ಉಡುಪಿಗಾಗ್ಲಿ ನನ್ನ ಪರ್ಸನಲ್ ಕೇರ್ಗಾಗ್ಲಿ ಆದ್ಯತೆ ಕೊಟ್ಟಿಲ್ಲ.
ಆದ್ಯತೆ ಕೊಡಲಿಲ್ಲ.
ನನ್ನ ಮೂಲ ಆದ್ಯತೆ ಓದು, ಬರಹ ಮತ್ತೆ ನನ್ನ ವಿಚಾರಗಳ ಬಗ್ಗೆ ನಾಲ್ಕು ಜನಕ್ಕೆ ತಿಳಿಸುವ ರೀತಿಯಲ್ಲಿ ಭಾಷಣ ಅಥವಾ ಕತೆ ಹೇಳುವ ರೂಪದಲ್ಲಿ, ಬರವಣಿಗೆ ರೂಪದಲ್ಲಿ, ಇದೇ ನನಗೆ ಮುಖ್ಯ ಆಯಿತು. ಇದು ನಮ್ಮ ತಂದೆಯವರಿಂದ ನನಗೆ ಇವರು ಅಂಬೇಡ್ಕರ್ ಅವರ ಪರಿಚಯ ಒಂದು ರೀತಿ.
ಅಂಬೇಡ್ಕರ್ ಪರಿಚಯ ಆಗಿದೆ.
ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇವ್ರ ಪರಿಚಯ ನನಗೆ ಹೆಂಗಾಯ್ತು ಅಂದ್ರೆ ಸರ್, ನಾವು ಹೈಸ್ಕೂಲ್ ಓದ್ತಾ ಇರುವಾಗ ನಮ್ಮ ಒಂದು ಪುಸ್ತಕ ಇತ್ತು, ಶಿಖರಗಳು ಅಂತ ಒಂದು ಪುಸ್ತಕ. ಅದಕ್ಕೇನಂದ್ರೆ ಪಠ್ಯೇತರ ಚಟುವಟಿಕೆ ಅಂತ ಪುಸ್ತಕ ಅಂತ ಇತ್ತು, ನಾನ್ ಡೀಟೇಲ್ ಪುಸ್ತಕ.
ಹೌದು, ನಾನ್ ಡೀಟೇಲ್ ಪುಸ್ತಕ, ಉಪಪಠ್ಯ.
ಕರೆಕ್ಟ್ ಸರ್, ಕರೆಕ್ಟ್.
ಹೌದು,
ಅದರಲ್ಲಿ ಮೂರು ಶಿಖರಗಳ ಬಗ್ಗೆ ಇದ್ದು, ಒಂದು ತೇನ್ಸಿಂಗ್ ನೋರ್ಗೆ ಬಗ್ಗೆ ಹಿಮ ಶಿಖರ, ಇನ್ನೊಂದು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ, ಅವರ ಕಾರ್ಯಕ್ಷೇತ್ರದ ಬಗ್ಗೆ ಅದು ಒಂದು ಶಿಖರ.
ವಿಮರ್ಶಿಕ
ಇನ್ನೊಂದು ಜ್ಞಾನ ಶಿಖರ ಅಂತೇಳಿ ಡಾಕ್ಟರ್ BR Ambedkar ಅವ್ರ ಬಗ್ಗೆ ಒಂದು ಜೀವನ ಚರಿತ್ರೆ ಇತ್ತು ಸರ್ ನಮ್ಗೆ, ಅದು ಪಠ್ಯದಲ್ಲಿತ್ತು.
ಓಹೋ,
ನಾನು ಮೂರನ್ನು ತುಂಬಾ ಕುತೂಹಲದಿಂದ ಮತ್ತೆ ಆಸಕ್ತಿಯಿಂದ ಓದ್ದೆ. ತೇನ್ಸಿಂಗ್ ನೋರ್ಗೆ ಎಷ್ಟು ಒಂದು ಶ್ರಮಪಟ್ಟು ಹಿಮಾಲಯವನ್ನ ಹತ್ತಿದ, ವಿಶ್ವೇಶ್ವರಯ್ಯ ಅವರು ಹೇಗೆ ಇಂಜಿನಿಯರ್ ಆದ್ರು, ಅದೆಲ್ಲ ಓದ್ದೆ.
ಹಿಮಾಲಯ ಪರ್ವತ ಏರಿ.
ಡಾಕ್ಟರ್ BR Ambedkar ಅವರು ಇಂಡಾಲಜಿ ಬಗ್ಗೆ, ಮಿಥಾಲಜಿ ಬಗ್ಗೆ, ಮತ್ತೆ ನ್ಯಾಯಶಾಸ್ತ್ರದ ಬಗ್ಗೆ, ಅರ್ಥಶಾಸ್ತ್ರದ ಬಗ್ಗೆ, ಮತ್ತೆ ಇದೇ ರೀತಿ ಬೇರೆ ಬೇರೆ ಶಾಸ್ತ್ರಗಳ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ದಾರೆ.
ಹೌದು,
ಅವರ ರಾಜಕೀಯ ವಿಚಾರಗಳು ಮತ್ತು ಸಾಮಾಜಿಕ ವಿಚಾರಗಳು ನನಗೆ ಬಹಳ ಬಹಳ ಪ್ರಭಾವ ಮಾಡಿದ್ವು. ಅದರಿಂದಾಗಿ ಕೂಡ ನಾನು ಕೂಡ ಅದೇ ರೀತಿ ಈಗ ಅವರು ಮಿಥಾಲಜಿ ಆಧಾರದ ಮೇಲೆ ಭಾರತ ದೇಶದ ಸಂಸ್ಕೃತಿಯನ್ನು ಕಟ್ಟಿಕೊಡೋದು, ಮತ್ತೆ ಬೇರೆ ಬೇರೆ ವಿಚಾರಗಳ ಆಧಾರದ ಮೇಲೆ ಭಾರತ ದೇಶದ ಇತಿಹಾಸವನ್ನು ಕಟ್ಟಿಕೊಡೋದು, ಸಾಮಾಜಿಕ ನ್ಯಾಯವನ್ನು ಒದಗಿಸೋದು, ಸಮಾಜ ಹಿಂದೆ ಹೇಗಿತ್ತು, ಹೇಗಾಯ್ತು, ಇನ್ ಮುಂದೆ ಹೇಗಿರ್ಬೇಕು ಅನ್ನೋದರ ವಿಚಾರವನ್ನ ಎಲ್ಲ ಮಾಡಿದ್ರು.
ಇರಬೇಕು.
ನಾನು ನನ್ನ ಓದಿನ ನಿಟ್ಟಿನಲ್ಲಿ ಅದರಿಂದ ನನಗೆ ದೊರಕಿದಂತ ವಿಚಾರಗಳ ಆಧಾರದ ಮೇಲೆ ನಾನು ಕೂಡ ಭಾರತದ ಮೊದಲ ದೊರೆಗಳು ಅಂತ ಒಂದು ಪುಸ್ತಕ ಬರೆದೆ ಸರ್.
ಹೌದು, ಪುಸ್ತಕ ಬರೆದು.
ಆಮೇಲೆ ಅದಕ್ಕೆ ಕೊರಲರಿಯಾಗಿ ಸ್ವಲ್ಪ ಜನಕ್ಕೆ ಈಸಿಯಾಗಿ ಅರ್ಥ ಆಗ್ಲಿ ಅಂತ ಹೊಲೆಯರು ಮಾದರ ರಾಜರು ಅಂತ ಪುಸ್ತಕ ಬರೆದೆ.
ರಾಜರು. ಹೌದು
ಆಮೇಲೆ ಕನ್ನಡದ ಇತಿಹಾಸವನ್ನು ರಿಸರ್ಚ್ ಮಾಡಬೇಕಾದಂತ ಮಹತ್ವ ನನಗೆ ಅರ್ಥ ಆಯ್ತು. ಸೊ ಅದರಿಂದಾಗಿ ತಿರುಳು ಕನ್ನಡದ ಬಗ್ಗೆ ಕೂಡ ರಿಸರ್ಚ್ ಮಾಡಿದೆ.
ಹೌದು
ಕನ್ನಡ ಎಷ್ಟು ವರ್ಷ ಹಳೇದು, ಇದರ ಇತಿಹಾಸ ಏನು, ಇದರ ವಿಸ್ತೀರ್ಣ ಏನು ಅನ್ನೋದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿದೆ.
ಹೌದು,
ಈ ರೀತಿ ರಿಸರ್ಚ್ ಮಾಡುವಂತ ಸಂಶೋಧನಾತ್ಮಕ ಒಂದು ಶೈಲಿ, ಮನೋಧರ್ಮನ ನನ್ನಲ್ಲಿ ಹುಟ್ಟಾಕಿದವರು ಅಂದ್ರೆ ಡಾಕ್ಟರ್ BR Ambedkar ಅವರು.
ಡಾಕ್ಟರ್ ಹೌದು
ಡಾಕ್ಟರ್ BR Ambedkar ಅವರಿಂದ ಕಲಿಬೇಕಾದದ್ದು ತುಂಬಾ ಅಂದ್ರೆ ತುಂಬಾ ಇದೆ.
ಹೌದು
ಅವರ ಜ್ಞಾನ ಶಿಖರವನ್ನ ನೋಡಿ ಅವರನ್ನ ನಾವು ಒಪ್ಕೋಬೇಕಾಗಿದೆ.
ಹೌದು ಹೌದು.
ಆಮೇಲೆ ಡಾಕ್ಟರ್ BR Ambedkar ಅವರು ಮತ್ತೆ ನನಗೆ ಮರುಪರಿಚಯ, ಒಂದು ನಮ್ಮ ತಂದೆಯಿಂದ, ಇನ್ನೊಂದು ಆ ಜ್ಞಾನ ಶಿಖರ ಅನ್ನುವಂಥ ಪುಸ್ತಕದಿಂದ, ಇನ್ನೊಂದು ಏನಂದ್ರೆ ನಾನು IPS ಆದ್ಮೇಲೆ ನನಗೆ IPS ಆಗುವವರೆಗೂ ಅಷ್ಟು ನನಗೆ ಏನಪ್ಪಾ ಅಂತಾರೆ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ರಾಜಕೀಯ ಒಳಹು ಮತ್ತು ವಿಚಾರಗಳ ಬಗ್ಗೆ ನನಗೆ ಅಷ್ಟು ಜ್ಞಾನ ಇರಲಿಲ್ಲ.
ಪುಸ್ತಕದಲ್ಲಿ. ಹೌದು. ಹ್ಮ್
IPS ಆದ್ಮೇಲೆ ನನಗೆ ತುಂಬಾ ಇದ್ರ ಬಗ್ಗೆ ವಿಚಾರ ಬರ್ಲಿಕ್ಕೆ ಶುರು ಆದವು. ಮತ್ತೆ ಇದ್ರ ಬಗ್ಗೆ ನಾನು ಪರ್ಸನಲ್ ಆಗಿ ರಿಸರ್ಚ್ ಮಾಡಬೇಕು, ಪರ್ಸನಲ್ ಆಗಿ ಓದ್ಬೇಕು ಅನ್ನೋದ್ರ ಬಗ್ಗೆ ನಾನು ವಿಚಾರ ಮಾಡ್ಲಿಕ್ಕೆ ಶುರು ಮಾಡಿದೆ. ಆವಾಗ ನಾನು ಯಾರಿಗೆ ಕೇಳಲಿ ಸರ್, ಭಾರತ ದೇಶದ ಧರ್ಮ, ರಾಜಕೀಯ ಮತ್ತು ಸಾಮಾಜಿಕ ವಿಚಾರಗಳ ಬಗ್ಗೆ ಪುಸ್ತಕ ಓದ್ಬೇಕು ನಾನು.
ಹ್ಮ್ ಹೌದು
ಯಾರ ಪುಸ್ತಕ ಓದಿದ್ರೆ ಒಳ್ಳೇದು ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ, ನಮ್ಮ ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಮತ್ತೆ ಡೈರೆಕ್ಟರ್ಗಳಲ್ಲಿ, ಮತ್ತೆ ಬೇರೆ ಬೇರೆ ಯೂನಿವರ್ಸಿಟಿಯ ವಿದ್ವಾಂಸರುಗಳಲ್ಲಿ ನಾನು ಮಾತಾಡಿಸಿದಾಗ, ಬೇರೆ ಬೇರೆ ಸಾಮಾಜಿಕ ಕ್ರಾಂತಿಗಳಲ್ಲಿ ತೊಡಗಿಸಿಕೊಂಡಿರುವಂತಹ ವ್ಯಕ್ತಿಗಳಲ್ಲಿ ಮಾತಾಡಿಸಿದಾಗ ಅವರೆಲ್ಲರೂ ಹೇಳ್ತಿದ್ದದ್ದು ಒಂದೇ, ಡಾಕ್ಟರ್ BR Ambedkar ಅವ್ರನ್ನ ಓದಿ. ಆವಾಗ ನಾನೇನ್ ಮಾಡಿದೆ, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಏನು ಪ್ರಕಟ ಮಾಡಿದ್ದಾರೆ ಎಲ್ಲಾ ಸಂಪುಟಗಳನ್ನು ನಾನು ಪಡೆದುಕೊಂಡೆ ಸರ್.
ಹೌದು, 22 ಸಂಪುಟಗಳ ಇದೆ. Yes sir.
ಪಡೆದುಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಓದ್ದೆ.
ಹೌದು.
ನಾನು ಸಂಪೂರ್ಣ ಓದಿಲ್ಲ, ಆದ್ರೆ ನನಗೆ ಅವರು ಏನೇನು ಈ ಫಾರ್ ಎಕ್ಸಾಂಪಲ್ ಹಿಂದೂ ಧರ್ಮದ ಒಗಟುಗಳು, ಆಮೇಲೆ ಅನಿಲೇಷನ್ ಆಫ್ ಕಾಸ್ಟ್, ಜಾತಿ ವಿನಾಶ, ಈ ತರದ ಬಹಳಷ್ಟು ವಿಚಾರಗಳ ಬಗ್ಗೆ ನಾನು ಓದ್ದೆ.
ಒಗಟುಗಳು, ಎಲ್ಲ, ಜಾತಿ ವಿನಾಶ,
ಅದಾದ್ಮೇಲೆ ಇಲ್ಲಿಗೆ ನಾನು ನಿಲ್ಬಾರ್ದು ಅಂತೇಳಿ ಇದೇ ಪುಸ್ತಕಗಳ ಮೂಲ ಇಂಗ್ಲಿಷ್ ಪುಸ್ತಕಗಳನ್ನ ಕೂಡ ತರಿಸ್ಕೊಂಡು ಓದ್ದೆ.
ಓಕೆ,
ಅದಾದ್ಮೇಲೆ ಡಾಕ್ಟರ್ BR Ambedkar ಅವರು ಬರೆದಿರುವಂತ ಬೇರೆ ಬೇರೆ ಭಾಷೆ, ಮರಾಠಿ ಕೂಡ ಬರೆದಿದ್ದಾರೆ, ಅವುಗಳ ಒರಿಜಿನಲ್ ಪುಸ್ತಕಗಳನ್ನ ಸಂಗ್ರಹ ಮಾಡಿದೆ.
ಹೌದು.
ನನಗೆ ಮರಾಠಿ ಅರ್ಥ ಆಗೋದಿಲ್ಲ, ಆದ್ರೆ ಮರಾಠಿ ದೇವನಾಗರಿಯಲ್ಲಿ ಬರ್ದಿರ್ತಾರೆ, ದೇವನಾಗರಿಯಲ್ಲಿ ಬರ್ದಿರ್ತಾನೆ ಓದ್ಲಿಕ್ಕೆ ಬರ್ತದೆ. ಸೊ ಹಂಗಾಗಿ ನಾನು ಅವರ ಮೂಕ ನಾಯಕದ ಒರಿಜಿನಲ್ ಪ್ರತಿಗಳನ್ನ ಸಂಗ್ರಹ ಮಾಡಿದ್ದೀನಿ.
ವಾ ಸರ್, ಈಗ ನನಗೆ ಅಂಬೇಡ್ಕರ್ ಅವರ ವಿಚಾರಗಳು ನಿಮಗೆ ಬಾಲ್ಯದಿಂದಲೇ ಪ್ರವೇಶ ಪಡೆದವು ನಿಮ್ಮ ಬದುಕಿನಲ್ಲಿ.
Yes sir.
ಆ ವಿಚಾರಗಳನ್ನ ತಾವು ಅನುಸರಿಸಿ ಅಳವಡಿಸಿಕೊಂಡು ತಮ್ಮ ಬದುಕಿನಲ್ಲಿ ನಿರ್ವಹಿಸಿಕೊಂಡು ಬಂದಿರಿ. ಅದಕ್ಕೆ ನಿಮ್ಮ ಕೃತಿಗಳು ಸಾಕ್ಷಿ, ನಿಮ್ಮ ಕಾರ್ಯವೇ ಸಾಕ್ಷಿಯಾಗಿರುವಂತದ್ದು.
ಸರ್,
ನೀವು ಭಾರತದ ಮೊದಲ ದೊರೆಗಳ ಕೃತಿಯಲ್ಲಿ ಎಲ್ಲಿ ನಾವು ಕೀಳಿರಿಮೆಯಿಂದ ನರಳತಕ್ಕಂಥ ಜನರಿಗೆ ನಾವು ಹೇಗೆ ತಲೆ ಎತ್ತಿ ಬದುಕಬೇಕನ್ನುವಂತ ವಿಚಾರಧಾರೆಯನ್ನು ಇಟ್ಕೊಂಡ್ಬಂದಿದ್ವಿ.
ನಾವು ದೊರೆಗಳಾಗಿದ್ವಿ. ಆಮೇಲೆ ನಮ್ಮ ಫಾದರ್ ಒಂದು ಮಾತು ಹೇಳಿದ್ರು, ಏನಂದ್ರೆ ಡಾಕ್ಟರ್ BR Ambedkar ಅವರು ವಿದೇಶದಿಂದ ವಾಪಸ್ ಬರುವಾಗ 33 ಟ್ರಂಕ್ಗಳು ಅಥವಾ ಎಷ್ಟೋ ಟ್ರಂಕ್ಗಳಲ್ಲಿ ಪುಸ್ತಕಗಳನ್ನ ತಗೊಂಡ್ಬಂದ್ರಂತೆ. ನಾನು ಅನ್ಕೊಂಡೆ, ನೋಡು ಡಾಕ್ಟರ್ BR Ambedkar ಅವರು ತಾವು ಓದಿದ ಪುಸ್ತಕಗಳನ್ನ ತೂಕ ಆಗುತ್ತೆ ಅಂತೇಳಿ ಅಲ್ಲೇ ಬಿಟ್ಟು ಬರ್ಲಿಲ್ಲ ಅಂತೇಳಿ. ಇದು ನನ್ನ ತಲೆಯಲ್ಲಿ ಇದ್ದಿದ್ರಿಂದ ಸರ್, ನಾನು ಯಾವುದೇ ಊರಲ್ಲಿ ಹೋಗ್ಲಿ, ನಾನು ಪುಸ್ತಕ ಖರೀದಿ ಮಾಡಿ ಓದಿದ್ದೆ ಅಂದ್ರೆ ಅದನ್ನ ಸಂಗ್ರಹ ಮಾಡ್ಕೊಂಡು ವಾಪಸ್ ತಗೊಂಡ್ಬಂದು ನನ್ನ ಇರುವಂತ ಮನೇಲಿ ಇಡ್ತಾ ಇದ್ದೆ.
ಹೌದು, ತಾವು ಕೂಡ ಒಂದು ದೊಡ್ಡ ಲೈಬ್ರರಿನೇ ಮಾಡಿದ್ರಲ್ಲ ಸರ್ ತಮ್ಮ ಮನೆಯಲ್ಲಿ, ಗೃಹ ಗ್ರಂಥಾಲಯನೂ ಮಾಡಿದ್ರು
ಇದೇ ರೀತಿ ಬೇರೆ ಬೇರೆ ಊರುಗಳಲ್ಲಿ ಓದಿದಂತ ಪುಸ್ತಕಗಳನ್ನೆಲ್ಲ ಸಂಗ್ರಹ ಮಾಡಿ ನಾನು ತೆರೆದಿರುವಂತ ಲೈಬ್ರರಿನೇ ಮಾಳವ ದೊರೆ ಓದು ಮನೆ ಸರ್.
ಲೈಬ್ರರಿ.
ಓದು ಮನೆ ಅಂದ್ರೆ ಲೈಬ್ರರಿ ಅಂತ ಅರ್ಥ.
ಹೌದೌದು, ಹೌದು ಸರ್, ಹೌದು ಸರ್. ನನಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ, ತಮ್ಮ ಸೇವಾವಧಿಯಲ್ಲಿ ಆ ವಿಚಾರಗಳನ್ನು ಅಳವಡಿಸಿಕೊಂಡು ಹೇಗೆ ನಿರ್ವಹಿಸಿದ್ರಿ ಅನ್ನುವಂಥದ್ದು ಕೆಲವು ಪ್ರಸಂಗಗಳನ್ನು ಹೇಳಿ.
ಒಂದು, ನಾನು ಎಲ್ಲೇ ಹೋಗ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಫೋಟೋಗಳನ್ನ ನಾನು ಕುಂದ್ರೋ ಜಾಗದಲ್ಲಿ ನನ್ನ ಆಫೀಸಲ್ಲಿ ಹಾಕ್ತೀನಿ.
ಅಂಬೇಡ್ಕರ್.
ಅವರ ವಿಚಾರಧಾರೆ ಅಡಿಯಲ್ಲಿ ನಾನು ಬದುಕಬೇಕು ಅಂತ.
ಹೌದು,
ಅದಕ್ಕೆ ಅವ್ರು ಬರ್ದಿರುವಂತ ಕಾನ್ಸ್ಟಿಟ್ಯೂಷನ್ ಅನ್ನ ನಾನು ಏನ್ ಹೇಳ್ತೀನಿ ಅಂದ್ರೆ ಅದ್ರ ಬಗ್ಗೆ, ನಾವೆಲ್ಲ ಭಾರತೀಯರು, ನಮ್ಮೆಲ್ಲರ ಧರ್ಮ ಭಾರತೀಯ ಧರ್ಮ, ನಮ್ಮ ಧರ್ಮ ಗ್ರಂಥ ಭಾರತದ ಸಂವಿಧಾನ ಅಂತ ಹೇಳ್ತೀನಿ.
ಹೌದು ಅಂತ ಸಂವಿಧಾನ. ಹೌದು
ನಾನು ಇದನ್ನು ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ದೀನಿ ಸರ್.
ಹೌದು
ಆಮೇಲೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಬುದ್ಧನ ಮಾರ್ಗದಲ್ಲಿ ನಡೆಯೋಣ, ಬಸವಾದಿ ಶರಣರ ವಚನಗಳ ಪಾಲಿಸೋಣ, ಡಾಕ್ಟರ್ BR Ambedkar ಅವರು ನೀಡಿದ ಕಾನೂನಾತ್ಮಕ ಧರ್ಮವ ಪಾಲಿಸೋಣ, ಮನಂ ಅಂತ ಹೇಳ್ತೀನಿ ಸರ್.
ಸರಿ, ಹೌದು.
ಮನಂ ಅಂದ್ರೆ ನನ್ನ ಕಾವ್ಯನಾಮ.
ತಮ್ಮ ಕಾವ್ಯನಾಮ ಸರ್, ಮನಂ ಅನ್ನುವಂಥ ಕಾವ್ಯನಾಮದಲ್ಲೇ ಕಾವ್ಯಕನ್ಯಕೆ ಅನ್ನುವಂಥ ಕವನ ಸಂಕಲನವನ್ನು ಪ್ರಕಟಿಸಿದಂತವರಲ್ಲ sir.
Yes sir, yes sir, yes sir, sir.
Sir, ಆ ಎಲ್ಲ ನಿಮ್ಮ ಸಾಹಿತ್ಯದ ಹಿಂದೆ, ತಮ್ಮ ಸಂಶೋಧನೆ ಹಿಂದೆ ಅಂಬೇಡ್ಕರ್ ಅವರ ಪ್ರಭಾವ ದಟ್ಟವಾಗಿರುವಂತದ್ದು ಅದರಲ್ಲಿ ಕಾಣಿಸಿಕೊಳ್ಳುತ್ತೆ ಸರ್.
Sir sir ಸತ್ಯವಾಗಿ ಹೇಳ್ತೀನಿ, ಡಾಕ್ಟರ್ BR Ambedkar ಅವ್ರನ್ನ ಓದಿ ಅಪ್ಪಿಕೊಂಡಂತ ವ್ಯಕ್ತಿ. ಅವನು ಎಲ್ಲದಕ್ಕಿಂತ ಮಿಗಿಲಾಗಿ ಪಾಲನೆ ಮಾಡುವಂತ ಧರ್ಮವೇ ಮಾನವೀಯ ಧರ್ಮ.
ನಿಮ್ಮ ಶತ್ರುಗಳನ್ನು ಪ್ರೀತಿಸಿ ಅಂತ ಹೇಳುವಂತ ಅಂಬೇಡ್ಕರ್ ಅವರು, ಎಲ್ಲರಿಗಾಗಿ ಅಂಬೇಡ್ಕರ್ ಅನ್ನುವಂಥದ್ದು, ಅಂಬೇಡ್ಕರ್ ಅವರು ಇಡೀ ಸಮಾಜವನ್ನ ಅಭಿವೃದ್ಧಿ ಪಡಿಸಬೇಕು, ಸರ್ವ ಸಮಾನತೆಯನ್ನ, ಸಾಮಾಜಿಕ ನ್ಯಾಯವನ್ನ ನಾವು ನೀಡಬೇಕನ್ನುವಂಥ ಹೋರಾಟ ಇದೆಯಲ್ಲ, ಅದು ಎಲ್ಲ ಕಾಲಕ್ಕೂ ಕೂಡ ಅದು ಮಾದರಿಯಾದದ್ದೇ.
Yes sir. Yes sir. Yes sir.
ನಮಗೆ ನಿಜವಾಗ್ಲೂ ಸರ್, ಅಂಬೇಡ್ಕರ್ ಅವರು ನಿಮಗೆ ಜೀವನಕ್ಕೆ ಪರಿಚಯ ಆಗಿದ್ದು, ಆ ನಂತರ ಆ ಪರಿಚಯದ ಮೂಲಕ ತಮ್ಮ ವಿಚಾರಧಾರೆಗಳನ್ನ ಹೇಗೆ ಉನ್ನತೀಕರಿಸಿಕೊಂಡ್ರಿ ಅನ್ನುವಂಥದ್ದನ್ನೆಲ್ಲ, ಮತ್ತು ಅಂಬೇಡ್ಕರ್ನ ಹೇಗೆ ನಾವು ಒಪ್ಕೊಳ್ಬೇಕು, ಅಪ್ಕೊಳ್ಬೇಕು, ಆ ವಿಚಾರವನ್ನ ಅಳವಡಿಸಿಕೊಂಡು ನಮ್ಮ ಬದುಕನ್ನು ನಿರ್ವಹಿಸಬೇಕನ್ನುವಂಥದ್ದಕ್ಕೆ ನೀವು ತುಂಬಾ ಒಳ್ಳೆಯ ವಿಚಾರಗಳನ್ನ ನಮಗೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ನಿಮಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು sir.
Sir, thank you very much.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.